ಕೊಡಗುಗೆ ಬಾರ್ಡರ್ ಇದೆ, ಇದ್ರ ಬಗ್ಗೆ ಏನ್ ಕ್ರಮ ಆಗಿದೆ, ಏನ್ ಮಾಡ್ತಾರೆ?
ಈಗ ಒಂದೇನಂತ ಹೇಳಿದ್ರೆ ಆತಂಕ ಯಾರು ಕೂಡ ಪಡ್ಬೇಕಾಗಿಲ್ಲ ಒಂದು. ಎರಡನೇದು, ನಾವು ಮೊನ್ನೆ ಸಭೆ ಮಾಡಿ ನಿನ್ನೆನೂ ಕೂಡ ನಮ್ಮ ತಾಂತ್ರಿಕ ಸಲಹಾ ಸಮಿತಿ ಏನಿದೆ ಡಾಕ್ಟರ್ ರವಿ ಅವರ ನೇತೃತ್ವದಲ್ಲಿ ಅವರು ನಿನ್ನೆನೆ ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಆ, ಏನೇನು ನಾವು ಆ, ಯಾವ ಕ್ರಮಗಳು ತಗೊಳ್ಬೇಕು ಅಂತ ಕೂಡ ನಮ್ಮ ಅಧಿಕಾರಿಗಳು ಮತ್ತು ಎಲ್ಲ ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡಿದ್ದಾರೆ ಮತ್ತು ಆ, ಕೇಂದ್ರ ಸರ್ಕಾರ ಜೊತೆ ಕೂಡ ಚರ್ಚೆ ಮಾಡಿ ಈಗ ಕೆಲವು ಅಡ್ವೈಸರಿಗಳನ್ನ, ಸಲಹೆಗಳನ್ನ ಈಗ ನಮ್ಮ ಜನರಿಗೆ ನೀಡ್ತಾ ಇದ್ದೀವಿ. ಒಂದು, ಯಾರು ಅರವತ್ತು ವರ್ಷಕ್ಕಿಂತ ಹೆಚ್ಚಿರೋರು ಮತ್ತು ಯಾರಾದರೂ ಬೇರೆ ಬೇರೆ ಈ ಹೃದಯ ಮತ್ತು ಕಿಡ್ನಿ ಈ ತರ ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥ ಜನರಿಗೆ ಮತ್ತು ಕಫ ಮತ್ತು ಜ್ವರ, ಕೆಮ್ಮು ಇಂಥ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕಡ್ಡಾಯ ಮಾಸ್ಕ್ ಅನ್ನ ಹಾಕೋಬೇಕು ಅಂತ ಕೂಡ ಒಂದು ಸಾರ್ವಜನಿಕರಿಗೆ ಎಲ್ರಿಗೂ ಹೇಳ್ತಾ ಇದ್ದೀವಿ. ಆಮೇಲೆ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ಮತ್ತು ಆರೋಗ್ಯ ಕೇಂದ್ರಗಳಲ್ಲಿ ಸಜ್ಜಾಗಿರೋದಕ್ಕೂ ಕೂಡ ಹೇಳಿದ್ದೀವಿ. ಹಾಗೇನೆ ಆ, ಇನ್ನು ಆ, ಈ ಬಾರ್ಡರ್ ಜಿಲ್ಲೆಗಳೇನಿದೆ ಇಲ್ಲಿ ಹೆಚ್ಚಿನ ನಿಗ್ರಹ ಇನ್ನು ಹೆಚ್ಚಾಗಿರ್ಬೇಕು. ಕೊಡಗು ಮತ್ತು ಮಂಗಳೂರು ಮತ್ತು ಚಾಮರಾಜನಗರ ಇಲ್ಲಿ, ಯಾಕಂದ್ರೆ ಕೇರಳ ಬಾರ್ಡರ್ ಇರುವಂತದ್ದು ಇರುವಂತ ಜಿಲ್ಲೆಗಳು. ಸೊ ಹೆಚ್ಚು ನಿಗಾವನ್ನು ವಹಿಸಬೇಕು ಅಂತ ಕೂಡ ಹೇಳಿದೀವಿ. ಆದ್ರಿಂದ ಮತ್ತು ಹೆಚ್ಚು ಟೆಸ್ಟ್ಗಳನ್ನ ಮಾಡಿಸೋದಕ್ಕೆ ನಾವು ಈಗ ಆದೇಶ ಮಾಡ್ತಾ ಇದೀವಿ. ಯಾರ್ಯಾರಿಗೆ ಈ ಇನ್ಫ್ಲೂಯೆನ್ಸಾ ಇರ್ತಕ್ಕಂಥ ಕಾಯಿಲೆಗಳು ಅಥವಾ ಯಾರಿಗೆ ಈ ಸಾರಿ ಅಂತ ಹೇಳ್ತೀವಿ, ಅಂದ್ರೆ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಕಡ್ಡಾಯವಾಗಿ ಕೋವಿಡ್ ಟೆಸ್ಟ್ ಅನ್ನ ಮಾಡುವಂಥದ್ದು ಕೂಡ ಹೇಳಿದ್ದೀವಿ. ಆವಾಗ ನಮ್ಗೆ ಗೊತ್ತಾಗ್ತದೆ ಇನ್ಫೆಕ್ಷನ್ ಹೆಚ್ಚಾಗ್ತದೆ ಇಲ್ವಾ ಅಂತ. ತದನಂತರ ಮುಂದೆ ಏನ್ ಮಾಡ್ಬೇಕು ತೀರ್ಮಾನ ಮಾಡ್ತೀವಿ. ಈಗ ಆ ಹಂತದಲ್ಲಿದೆ.
ಗಡಿಯಲ್ಲಿ ಹೇಗೆ ಸರ್? ಗಡಿಯಲ್ಲಿ ಸಹಜವಾಗಿ
ಗಡಿ ಗಡಿ ಗಡಿಯಲ್ಲೂ ಕೂಡ ಹೆಚ್ಚು ನಿಗಾ ವಹಿಸಿ ಅಂತ ಹೇಳಿದ್ದೀವಿ ಮತ್ತು ಟೆಸ್ಟ್ ಟೆಸ್ಟಿಂಗ್ ಅನ್ನು ಹೆಚ್ಚು ಮಾಡಕ್ಕೆ ಹೇಳಿದ್ದೀವಿ. ಟೆಸ್ಟ್ ಹೆಚ್ಚು ಮಾಡ್ತೀವಿ. ಯಾರ್ಯಾರ ಮೇಲೆ ಸಂಶಯ ಇದೆ ಅಥವಾ ಯಾರ್ಯಾರಿಗೆ ಸಿಂಪ್ಟಮ್ಸ್ ಇರ್ತದೆ ಅವರೆಲ್ಲರೂ ಕೂಡ ಕಡ್ಡಾಯ ಟೆಸ್ಟ್ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದೀವಿ. ಸೊ ಇನ್ನು ಎರಡ್ ಮೂರು ದಿವಸ ಗೊತ್ತಾಗ್ತದೆ ಏನಾದ್ರೂ ಇನ್ಫೆಕ್ಷನ್ಸ್ ಹೆಚ್ಚಾಗ್ತಾ ಇದೆಯಾ ಇಲ್ವಾ. ನಾವು ಕೋವಿಡ್ ಟೆಸ್ಟ್ ಜಾಸ್ತಿ ಮಾಡಿದಾಗ ಹೆಚ್ಚು ಜನ ಪಾಸಿಟಿವ್ ಬರಕ್ ಶುರು ಆದ್ರೆ ಅವಾಗ ನಾವು ಈ ಮುಂದೆ ಏನ್ ಕ್ರಮ ತಗೊಳ್ಬೇಕು ಅಂತ ಮುಂದೆ ನಾವು ತೀರ್ಮಾನ ಮಾಡ್ಬೋದು. ಈಗಲೇ ನಾವು ಎಲ್ಲ ನಿಷೇಧ ಮಾಡೋದು ಅಥವಾ ನಿಲ್ಲಿಸುವಂತದ್ದು ಅದೆಲ್ಲ ಏನು ಅವಶ್ಯಕತೆ ಸದ್ಯಕ್ಕೇನಿಲ್ಲ.
ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪ ಭಕ್ತಾದಿಗಳು ಬರ್ತಾರೆ ಸರ್.
ಅದೇ ಅದೆಲ್ಲ ಯಾವ್ದು ಸ್ಟಾಪ್ ಮಾಡಕ್ ಹೋಗಲ್ಲ. ಯಾಕಂತ ಹೇಳಿದ್ರೆ ಆ, ಆ ಪರಿಸ್ಥಿತಿ ಏನಿಲ್ಲ. ಆ, ಜನ ಓಡಾಡಬಾರ್ದು, ಜನ ಸೇರಬಾರ್ದು, ಅದೆಲ್ಲ ಆ ತರ ಸದ್ಯ ಪರಿಸ್ಥಿತಿ ಏನಿಲ್ಲ. ಈಗ ಸಹಜ ಸ್ಥಿತಿಯಲ್ಲೇ ಇದೆ. ಅದಕ್ಕೆ ಅದನ್ನ ನಾವು ದಿವಸ ಅದನ್ನ ಮಾನಿಟರ್ ಮಾಡ್ತೀವಿ. ಅದು ನೋಡ್ತಾ ಈ ಬೇರೆ ತರ ಏನಾದ್ರು ಒಂದು ಒಂದು ನಮ್ಗೆ ಮಾಹಿತಿಗಳು ಬಂದ್ರೆ ತದನಂತರ ಏನ್ ಮಾಡ್ಬೇಕು ಅಂತ ಹೇಳ್ತೀವಿ. ಈಗಲೇ ನಾವು ಎಲ್ಲವನ್ನು ಕೂಡ ನಿ- ನಿಲ್ಲಿಸ್ಬೇಕು, ಸೇರಬಾರ್ದು ಅದೆಲ್ಲ ಏನಿಲ್ಲ. ಯಾರಿಗೆ ಅರವತ್ತು ವರ್ಷಕ್ಕಿಂತ ಹೆಚ್ಚಿರೋರು ಅವ್ರ ಮಾಸ್ಕ್ಗಳನ್ನ ಹಾಕೊಂಡ್ರೆ ಒಳ್ಳೇದು. ಯಾರಿಗೆ ಸ್ವಲ್ಪ ಕೆಮ್ಮು, ನೆಗಡಿ ಅಥವಾ ಉಸಿರಾಟದ ತೊಂದರೆ ಅಂತವ್ರಿಗೆಲ್ಲರೂ ಕೂಡ ಮಾಸ್ಕ್ ಹಾಕೊಳ್ಳಿ ಅಂತ ಅವರು ಕಡ್ಡಾಯ ಮಾಡ್ತೀವಿ. ಮತ್ತು ಯಾರಿಗೆ ಆ, ನಮ್ಮ ಡಾಕ್ಟರ್ ಹೇಳಿದಾಗೆ, ನಮ್ಮ ಮಂತ್ರು ಹೇಳಿದಾಗೆ ಕೋಮಾರ್ಬಿಡಿಟೀಸ್ ಇರ್ತದೆ, ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್ ಈ ಥರ ಎಲ್ಲ ಇರ್ತದೆ. ಅವರು ಕೂಡ ಮಾಸ್ಕ್ ಹಾಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಅವರು ಈ ಇಮ್ಯುನಿಟಿ ಕಮ್ಮಿ ಇರ್ತದೆ, ಸೊ ಅವ್ರಿಗೆ ಇನ್ಫೆಕ್ಷನ್ ಆಗಬಾರ್ದು. ಸೊ ಅಂಥವ್ರಿಗೂ ಕೂಡ ನಾವು ಈ ಮಾಸ್ಕ್ ಅನ್ನ ಹಾಕೊಳ್ಳೋದಕ್ಕೆ ಈಗ ಅಡ್ವೈಸ್ ಇವತ್ತು ಇಶ್ಯೂ ಮಾಡ್ತಾರೆ ಆ, ರಾ- ರಾಜ್ಯ ಸರ್ಕಾರ.
ಸರ್, ಅಯ್ಯಪ್ಪ ಭಕ್ತಾದಿಗಳಿಗೆ ಯಾವ ಮುನ್ನೆಚ್ಚರಿಕೆ ಕೊಡ್ತೀರಾ ಸರ್? ಅಯ್ಯಪ್ಪ
ಮುನ್ನೆಚ್ಚರಿಕೆ ಇದೇ ಹೇಳಿದ್ನಲ್ಲ, ಮತ್ತು ಎಲ್ಲಾ ಆಸ್ಪತ್ರೆಗಳಲ್ಲಿ ಜಿಲ್ಲಾ ನಮ್ಮ ಅಧಿಕಾರಿಗಳು ಎಲ್ಲ ಮಾಕ್ ಡ್ರಿಲ್ ಮಾಡಿದ್ದಾರೆ. ಈಗ ನಮ್ಮ ಕೊಡಗಿನಲ್ಲೂ ಕೂಡ ಎಲ್ಲ ಎಷ್ಟೇ ಅದಕ್ಕೆ ಎಷ್ಟು ಅಗತ್ಯ ಇರುವಂತ ಬೆಡ್ಗಳು, ವೆಂಟಿಲೇಟರ್ಸು, ಆಕ್ಸಿಜನ್ ಎಲ್ಲ ಸರಿಯಾಗಿದೆಯಾ ಇಲ್ವಾ, ಮತ್ತು ಏನು ಮಾಸ್ಕ್ಗಳು, ಪಿ ಪಿ ಕಿಟ್ಸು ಎಷ್ಟು ಬೇಕಾಗ್ಬೋದು, ಇದೆಲ್ಲ ಎಮರ್ಜೆನ್ಸಿಗೆ ಏನ್ ಬೇಕು ಅಂತ ಈಗ ಸದ್ಯಕ್ಕೆ ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಆ ಒಂದು ತಯಾರಿಕೆಯನ್ನ ನಮ್ಮ ಎಲ್ಲಾ ಎಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಲ್ಲ ಮಾಡಕ್ಕೆ ಹೇಳಿದ್ವಿ, ತಾಲೂಕು ಆಸ್ಪತ್ರೆಗಳು ಮಾಡಕ್ಕೆ ಹೇಳಿದ್ವಿ.
ಸರ್, ಈಗ ಮಂಡ್ಯದ ಭ್ರೂಣ ಹತ್ಯೆ ಕೇಸ್ ಎಲ್ಲಿವರೆಗೆ ಬಂತು ಸರ್?
ಅದು ತನಿಖೆ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ಆಗ್ತಾ ಉಂಟು. ಸುಮಾರು ಜನ ಅರೆಸ್ಟ್ ಮಾಡಿದೀವಿ. ಆಮೇಲೆ ಮುಂದೆನೂ ಕೂಡ ಈಗ ಬೇರೆ ಬೇರೆ ಕ್ರಮಗಳು ತಗೊಳ್ಳೋದಕ್ಕೂ ಕೂಡ ನಾವು ಹೇಳಿದೀವಿ. ಆ ಕಾನೂನುಗಳು ಏನ್ ಬದಲಾವಣೆ ತರೋದಕ್ಕೂ ಅದಕ್ಕೂ ಕೂಡ ಈಗ ನಾವು ಚರ್ಚೆ ಮಾಡ್ತಾ ಇದೀವಿ. ಸೊ ಇದೆಲ್ಲ ಪ್ರೋಗ್ರೆಸ್ ಅಲ್ಲಿ ಇದೆ ಮತ್ತು ಇದ್ರ ಬಗ್ಗೆ ಸ್ಪಷ್ಟ ಕ್ರಮಗಳು ಕೂಡ ನಮ್ಮ ಇಲಾಖೆ ಅಧಿಕಾರಿಗಳು ತಗೊಳ್ತಾ ಇದ್ದಾರೆ. ಮೊನ್ನೆ ಹೊಸಕೋಟೆಯಲ್ಲೂ ಕೂಡ ನಮ್ಮ ಅಧಿಕಾರಿಗಳು ಹೋಗಿ ಅಲ್ಲಿ ಒಂದು ಆಸ್ಪತ್ರೆ ಮೇಲೆ ಅಲ್ಲಿ ಸಂಶಯ ಬಂದ ನಂತರ ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಮತ್ತು ಅಲ್ಲೂ ಕೂಡ ಭ್ರೂಣ ಹತ್ಯೆ ಆಗ್ತಕ್ಕಂಥದ್ದು ಮಾಹಿತಿನೆಲ್ಲ ಕೂಡ ಸಿಕ್ಕಿದೆ ಅವ್ರಿಗೆ. ಈ ತರ ಎಲ್ಲಾ ಕಡೆ ತಪಾಸಣೆ ಮಾಡಿಸ್ತಕ್ಕಂಥದ್ದು ಕೂಡ ನಾವು ಕಟ್ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಯಾರು ಸರ್ವೇಲೆನ್ಸ್ ಆಫೀಸರ್ಸ್ ಇರ್ತಾರೆ ಮತ್ತು ಜಿಲ್ಲಾ ಆಫೀಸರ್ಸ್ ಎಲ್ಲರೂ ಕೂಡ ಮಾಡಕ್ಕೆ ಹೇಳಿದ್ದಾರೆ.
ಸರಿ, ನಕಲಿ ಕ್ಲಿನಿಕ್ಗಳ ಹಾವಳಿ.
ನಕಲಿ ಕ್ಲಿನಿಕ್, ನಕಲಿ ಡಾಕ್ಟರ್ಸ್ಗಳದ್ದು ಅದ್ರ ಬಗ್ಗೆನೂ ಕೂಡ ಕ್ರಮ ತಗೊಳ್ಳೋದಕ್ಕೆ ಹೇಳಿದೀವಿ. ಮತ್ತು ಈಗ ಐಡೆಂಟಿಫೈ ಮಾಡಿದ್ದಾರೆ ಅವ್ರ ಮೇಲೆ ಯಾವುದೇ ರೀತಿ ಅವರು ಈ ಒಂದು ವೈದ್ಯದ ಒಂದು ವೈದ್ಯಕೀಯ ಚಟುವಟಿಕೆ ಮಾಡಬಾರ್ದು ಅಂತಲೂ ಇದೆ. ಅದಕ್ಕೆ ನಾವು ಅವ್ರ ಮೇಲೆ ಕೂಡ ಸ್ಪಷ್ಟ ಕ್ರಮ ತಗೊಳ್ಳೋದಕ್ಕೆ ಹೇಳಿದ್ವಿ.
ಸರ್, ಸಂಸತ್ತಲ್ಲಿ ಸ್ಮೋಕ್ ಬಾಂಬ್ ವಿಚಾರಕ್ಕೆ ಸಂಸತ್ತಲ್ಲಿ ಸ್ಮೋಕ್ ಬಾಂಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೆಹರ್ ಸಿಂಗ್ ಅವರೊಂದು ಆರೋಪ ಮಾಡಿದ್ದಾರೆ. ಇದು ಪ್ರತಾಪ್ ಸಿಂಹ ಅವರ ವಿರುದ್ಧ ಮಾಡಿದ ಷಡ್ಯಂತ್ರ, ಅವರ ಮಗನ್ನ ಸಿದ್ದರಾಮಯ್ಯ ಅವರು ಅವ್ರ ಮಗನ್ನ ಗೆಲ್ಸೋದಕ್ಕೋಸ್ಕರ ಈ ತರ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಲೆಹರ್ ಸಿಂಗ್ ಅವ್ರು ಸ್ವಲ್ಪ ಜವಾಬ್ದಾರಿಯುತವಾಗಿ ಮಾತಾಡ್ಬೇಕು ಅಲ್ವಾ? ಈ ತರ ಅವ್ರು ರಾಜ್ಯಸಭಾ ನಾವು ಕಳಿಸಿರೋದು ಈ ತರ ಹುಚ್ಚುಚ್ಚಾಗಿ ಮಾತಾಡೋದಕ್ಕಲ್ಲ. ಮತ್ತು ಪ್ರತಾಪ್ ಸಿಂಹ ಅವರು, ಈಗ ಪ್ರತಾಪ್ ಸಿಂಹ ಜಾಗದಲ್ಲಿ ಯಾರಾದ್ರೂ ಕಾಂಗ್ರೆಸ್ ಎಂ ಪಿ ಇದ್ದಿದ್ರೆ ಇವ್ ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ರು? ಸೊ ಅದಕ್ಕೆ ಅವ್ರನ್ನ ಉಚ್ಚಾಟನೆ ಮಾಡಿರೋರು ಅಥವಾ ಪಾರ್ಲಿಮೆಂಟ್ಗೆ ಅವ್ರನ್ನ ತನಿಖೆಗೆ ಪೂರ್ತಿ ತನಿಖೆ ಎಲ್ಲ ಮಾಡಿಸಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆಲ್ಲ ಮಾಡ್ಬಿಟ್ಟಿರೋರು. ಇಡೀ ದೇಶಾದ್ಯಂತ ಎಲ್ಲ ಎಲ್ಲ ಪ್ರತಿಭಟನೆ ಮಾಡ್ಬಿಟ್ಟಿರೋರು. ಬಿಜೆಪಿ ಎಂ ಪಿ ಆಗಿರೋದ್ರಿಂದ ಇವತ್ತು ಅವ್ನಿಗೆ ರಕ್ಷಣೆ ಮಾಡೋದಕ್ಕೆ ಬಿಜೆಪಿ ನಿಂತ್ಬಿಟ್ಟಿದೆ. ತಪ್ಪು ಎಲ್ಲಾಗಿದೆ ಅದು ಹುಡುಕ್ಬೇಕು ತಾನೆ. ಮತ್ತು ಇವರಿಂದ ಪ್ರತಾಪ್ ಸಿಂಹ ಅವರ ಎಷ್ಟು ಪ್ರತಾಪ್ ಸಿಂಹನೇ ಏನೇನ್ ಮಾತಾಡಿರೋ ನೀವೇ ಯೋಚನೆ ಮಾಡಿರಿ. ಈ ತರ ಯಾರಾದ್ರೂ ಬಿಜೆಪಿ ಎಂ ಪಿ ಅವರ ಹೆಸರಲ್ಲಿ ಯಾರಾದ್ರೂ ಒಳಗಡೆ, ಸಾರಿ, ಕಾಂಗ್ರೆಸ್ ಹೆಸರಲ್ಲಿ ಕಾಂಗ್ರೆಸ್ ಎಂ ಪಿ ಒಂದು ಶಿಫಾರಸ್ ಮೇರೆಗೆ ಯಾರಾದ್ರೂ ಒಳಗೆ ಹೋಗಿದ್ದಿದ್ರೆ ಇದೇ ಪ್ರತಾಪ್ ಸಿಂಹ ಏನ್ ಮಾತಾಡಿದ್ರು ಅದನ್ನೇ ಪ್ರತಾಪ್ ಸಿಂಹ ಮೇಲೆ ಈಗ ನಾವು ಉಪಯೋಗ ಮಾಡ್ಬೇಕಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಇದು ಗಂಭೀರವಾದಂತ ವಿಚಾರ. ಇದನ್ನ ಸರಿಯಾದ ತನಿಖೆ ಆಗ್ಬೇಕು. ಪ್ರತಾಪ್ ಸಿಂಹ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ. ಇಷ್ಟೊತ್ತಿಗೆ ಇವರು ಪ್ರತಾಪ್ ಸಿಂಹನ ರಕ್ಷಣೆ ಮಾಡಿಕೊಟ್ಟಿದ್ದಾರೆ, ಆದ್ರಿಂದ ಇದು ಸರಿಯಲ್ಲ. ಮತ್ತೆ ಲೆಹರ್ ಸಿಂಗ್ ಅವ್ರ ಹೇಳಿಕೆಗೆ ಮತ್ತು ಸಿ ಟಿ ರವಿ ಇವರೆಲ್ಲ ಕೂಡ ಬರೀ ಈ ತರನೇ ಹೇಳಿಕೆಗಳು ಕೊಟ್ಕೊಂಡೇ ರಾಜಕಾರಣ ಮಾಡ್ತಾರೆ. ಇದು ಸರಿಯಲ್ಲ. ಇದು ಈಗ ಪ್ರಧಾನಮಂತ್ರಿ ಗಂಭೀರ ಅಂತ ಹೇಳ್ತಾ ಇದಾರಲ್ಲ, ಗಂಭೀರ ಅಂತ ಹೇಳಿದ್ಮೇಲೆ ಯಾಕೆ ಕ್ರಮ ತಗೊಳ್ತಾ ಇಲ್ಲ? ಯಾಕೆ ಪ್ರತಾಪ್ ಸಿಂಹ ಮೇಲೆ ಸುಮ್ಮನೆ ಇದ್ದಾರೆ?
ಸರ್ ಲೆಹರ್
ಯಾರ್ಯಾರನ್ನೆಲ್ಲ ಸಸ್ಪೆಂಡ್ ಮಾಡಿದ್ರೆ ಹನ್ನೆರಡು ಜನ ಇವತ್ತು ಎಷ್ಟೋ ಜನ ನಮ್ಮ ಹೌಸ್ ಇಂದ ಸಸ್ಪೆಂಡ್ ಮಾಡಿದ್ದಾರೆ. ಈ ಈ ವಿಚಾರದ ಬಗ್ಗೆ ಹೋರಾಟ ಮಾಡಿದ್ದಕ್ಕೆ ನಮ್ಮ ಎಂ ಪಿಗಳು ಸಸ್ಪೆಂಡ್ ಮಾಡ್ತಾರೆ. ಆದ್ರೆ ಯಾರು ಕಾರಣಕರ್ತರಿದ್ದಾರೆ ಅವ್ರಿಗೇನ್ ಮಾಡೋದಿಲ್ಲ ಅಲ್ಲ, ಅದ್ಯಾವ ನ್ಯಾಯ ಇದು? ಯಾರು ಪ್ರತಿಭಟನೆ ಮಾಡ್ತಿದ್ದಾರೆ ಎಂ ಪಿಗಳನ್ನ ಹೌಸ್ ಇಂದ ಉಚ್ಚಾಟನೆ ಮಾಡಿದ್ದಾರೆ, ಅವ್ರ ಹೌಸ್ ಇಂದ ಹೊರಗೆ ಹಾಕಿದ್ದಾರೆ. ಯಾರು ಇದಕ್ಕೆ ಕಾರಣ ಆಗಿದ್ದಾರೆ ಅವ್ರನ್ನ ಅವ್ರನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಅವ್ರನ್ನ ರಕ್ಷಣೆ ಮಾಡೋದು ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ.
ಸರ್ ಲೆಹರ್ ಸಿಂಗ್ ಅವರು ಇದೇ ವಿಚಾರವಾಗಿ ಹೇಳ್ತಾರೆ, ಭಾರತ್ ಜೋಡೋ ಯಾತ್ರೆಯಲ್ಲಿ ಅರ್ಬನ್ ನಕ್ಸಲ್ಸ್ ಇದ್ರು, ಸಿದ್ದರಾಮಯ್ಯ ಅವ್ರನ್ನ ಬೆಳೆಸ್ತಾ ಇದ್ದಾರೆ ಅಂತ.
ನೋಡಿ, ಲೆಹರ್ ಸಿಂಗ್ ಅವ್ರಿಗೆ ಸ್ವಲ್ಪ ಏನೇನೋ ಬಾಯಿ ಬಂದಾಗ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಏನು ಕೂಡ ಅವರು ಈ ಯಾವ ಉದ್ದೇಶದಿಂದ ಈ ತರ ಮಾತಾಡ್ತಾರೆ ನಂಗೆ ಅಂತ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಅವ್ರು ಎಂ ಪಿ ಕಳ್ಸಿರೋದು ಏನಕ್ಕೋಸ್ಕರ? ನಮ್ಮ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿ ನಮ್ಮ ರಾಜ್ಯಕ್ಕೆ ಸಹಾಯ ಮಾಡ್ಸಿ ಅಂತ. ಬರಗಾಲದ ವಿಚಾರದ ಬಗ್ಗೆ ಮಾತಾಡೋದಿಲ್ಲ, ಕೇಂದ್ರದಿಂದ ನಮ್ಗೆ ಏನ್ ಬರ್ಬೇಕಾದ್ರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಅದ್ ಬಿಟ್ಬಿಟ್ಟು ಏನೇನೋ ಈ ತರ ಎಲ್ಲ ಪ್ರಚೋದನಕಾರಿ ಮಾತಾಡಿದ್ರೆ ಖಂಡಿತವಾಗಿ ಲೆಹರ್ ಸಿಂಗ್ ಅವರು ಅವರ ಈ ತರ ಹೇಳಿಕೆಗಳು ಖಂಡಿತವಾಗಿಯೂ ಅದು ಒಬ್ಬ ಸಾಮಾನ್ಯ ಜ್ಞಾನ ಇರತಕ್ಕಂಥ ವ್ಯಕ್ತಿ ಕೂಡ ಒಪ್ಕೊಳ್ಳೋದಿಲ್ಲ.